Shivamogga ಜಿಲ್ಲಾ ವಾಣಿಜ್ಯ ಮತ್ತು ಕೈಗಾರಿಕಾ ಸಂಘದ ವತಿಯಿಂದ ಗಣರಾಜ್ಯೋತ್ಸವದ ಹಿನ್ನೆಲೆ ಶಿವಮೊಗ್ಗ ಜಿಲ್ಲಾ ವಾಣಿಜ್ಯ ಮತ್ತು ಕೈಗಾರಿಕಾ ಸಂಘದಲ್ಲಿ ಧ್ವಜಾರೋಹಣ ಕಾರ್ಯಕ್ರಮವನ್ನು ನೆರವೇರಿಸಲಾಯಿತು. ವಿಕಸಿತ ಭಾರತ ಮುನ್ನಡೆಯುತ್ತಿದ್ದು ಬರೀ ಸರ್ಕಾರ ಮಾತ್ರವಲ್ಲದೆ ಪ್ರತಿಯೊಬ್ಬ ಭಾರತೀಯರು ಇದಕ್ಕೆ ಕೊಡುಗೆ ನೀಡುವುದರ ಮೂಲಕ ಸಹಕಾರ ನೀಡಿ ಯಶಸ್ವಿ ಭಾರತದತ್ತ ಮುನ್ನಡೆಸುವ ಜವಾಬ್ದಾರಿ ನಮ್ಮೆಲ್ಲರ ಮೇಲಿದೆ ಎಂದು ಶಿವಮೊಗ್ಗ ಜಿಲ್ಲಾ ವಾಣಿಜ್ಯ ಮತ್ತು ಕೈಗಾರಿಕಾ ಸಂಘದ ಅಧ್ಯಕ್ಷರಾದ ಎನ್. ಗೋಪಿನಾಥ್ ಅವರು ತಿಳಿಸಿದರು.
ಬಹುಶಃ ಸಮಾನ ಹಕ್ಕು, ಸಮಾನ ಸ್ವಾತಂತ್ರ್ಯ, ಸಮನ್ವಯತೆಯಿಂದ, ಸಹೋದರತ್ವದಿಂದ ಇರಬೇಕನ್ನೋ ಸಮಾಜದ ಪರಿಕಲ್ಪನೆಯಡಿ ಸಂವಿಧಾನವನ್ನು ರೂಪಿಸಿದ್ದಾರೆ. ಎಲ್ಲರಿಗೂ ರಾಜಕೀಯವಾಗಿ, ಸಾಮಾಜಿಕವಾಗಿ, ಆರ್ಥಿಕವಾಗಿ ಸಮಾನ ಹಕ್ಕಿರಬೇಕು ಅನ್ನೋ ಕಲ್ಪನೆ ಅದು 1950ರಿಂದ ಜಾರಿಗೆ ಬಂದರೂ ಕೂಡ ಭಾರತದಲ್ಲಿ ಈ ಕಲ್ಪನೆ ಬಹಳಷ್ಟು ಹಿಂದೆಯೇ ಇತ್ತು. 12ನೇ ಶತಮಾನದಲ್ಲಿ ಬಸವಣ್ಣನವರು ಪ್ರಾರಂಭಿಸಿದ ಈ ಪಾರ್ಲಿಮೆಂಟ್ ಆಲೋಚನೆ ಏನಿದೆ ಅದು ಅಂದೇ ಕಂಡು ಅವರು ಅದನ್ನು ಜಾರಿಗೆ ತರೋ ಪ್ರಯತ್ನ ಮಾಡಿದರು. ಅವರು ಬಹುಶಃ ಅಲ್ಲಮ ಪ್ರಭುವನ್ನ ಮೊದಲನೇ ಅಧ್ಯಕ್ಷರಾಗಿ ಘೋಷಣೆ ಮಾಡಿದ್ರು. ಆ ಅನುಭವ ಮಂಟಪಕ್ಕೆ ಅಧ್ಯಕ್ಷರನ್ನಾಗಿ ಅಲ್ಲಮ ಪ್ರಭುಗಳು ಆ ಸಂದರ್ಭದಲ್ಲಿ ಇದ್ದಂಥ ಒಂದು ಕೆಳಮಟ್ಟದ ಜಾತಿಯವರಾಗಿದ್ದರು. ಅವರನ್ನ ಪ್ರೆಸಿಡೆಂಟ್ ಮಾಡಿದ್ರು. ಅದರ ಉದ್ದೇಶ ಎಲ್ಲರಿಗೂ ಸಮಾನತೆ ಕೊಡಬೇಕು ಅನ್ನೋ ಉದ್ದೇಶದಿಂದ ಮಾಡಿದ್ದು. Next ಮೂರನೇ ಅಧ್ಯಕ್ಷ ಸಿದ್ದರಾಮಯ್ಯ ಅವರು ತೆಗೆದ್ರೆ ಅವರು ಕೂಡ ಇದೇ ರೀತಿ ಕೆಳಮಟ್ಟದ ಜಾತಿಯಿಂದ ಬಂದರೂ ಕೂಡ ಅವ್ರನ್ನೂ ಅಧ್ಯಕ್ಷರನ್ನು ಮಾಡಿ ಅವರು ಸುಮಾರು 250 ಕೆರೆಗಳನ್ನು ಬೋಯಿ ಜನಾಂಗದ ಜೊತೆ ಸೇರಿ ಶಿಕಾರಿಪುರದಲ್ಲಿ ಮಾಡಿದ್ದಾರೆ. ಅಂದರೆ ಯಾವುದೇ ಜಾತಿ ತಾರತಮ್ಯವಿಲ್ಲದೆ ಮೆರಿಟ್ಗೆ ಅವಕಾಶ ಮಾಡಿಕೊಟ್ಟಂತಹ ಕೆಲಸವನ್ನು ಅವತ್ತು ಬಸವಣ್ಣನವರು ಮಾಡಿದ್ದು ಅದೇ ಮೊದಲ ಪಾರ್ಲಿಮೆಂಟ್ ಆಲೋಚನೆ. ಅದನ್ನು ಇವತ್ತು ನಾವು ನಮ್ಮ ಪಾರ್ಲಿಮೆಂಟಿಗೆ ಕೂಡ ಅಳವಡಿಸ್ಕೊಂಡಿದ್ವಿ. ಬಹುಶಃ ಅಂದಿನ ಕಲ್ಪನೆ ಇಲ್ಲಿವರೆಗೂ ಇದೆ. ಆದರೆ ನಮ್ಮ ಸಂವಿಧಾನದಲ್ಲಿ ಇರತಕ್ಕಂಥ ಎಲ್ಲ ಆಶಯವನ್ನು ನಾವು ಈಡೇರಿಸ್ತಿದ್ದೇವೆ ಅಂದಾಗ ಬಹುಶಃ ಇಲ್ಲ. ಉದ್ಯಮಗಳ ಮಟ್ಟಕ್ಕೆ ಹೇಳಿದಾಗ ಒಂದೇನು ಅಂತ ಹೇಳಿದ್ರೆ, ಉದ್ಯಮಗಳು ಬಹುಶಃ ತುಂಬ ಮಟ್ಟಿಗೆ ಸಂವಿಧಾನದ ಆಶಯವನ್ನು ನಾವು ಫಾಲೋ ಮಾಡ್ತಾ ಇದ್ದೀವಿ. ಯಾಕಂದರೆ ನಾವು ನಮ್ಮ ಬರೋ ಗ್ರಾಹಕರನ್ನ ಯಾವ ಜಾತಿ, ಧರ್ಮ, ಏನು ಅನ್ನೋ ಲಿಂಗ ಯಾವುದನ್ನು ಭೇದ ಮಾಡದೆ ಎಲ್ಲರನ್ನೂ ಸಮಾನವಾಗಿ ಸಹೋದರತ್ವದಿಂದ ನೋಡುವಂಥ ದೃಷ್ಟಿಕೋನ, ಅವರಿಗೆ ಆಯ್ಕೆಯ ಸ್ವಾತಂತ್ರ್ಯವನ್ನು ಕೂಡ ಕೊಡ್ತೀವಿ. ನಮ್ಮ ಪ್ರಾಡಕ್ಟ್ ಅವ್ರು ಬೇಕಾದ್ರೆ ತಗೋಬೋದು, ಇಲ್ಲ ಬೇಡ ಅಂದ್ರೆ ಬಿಡ್ಬೋದು. ಹಾಗೆಯೇ ಪ್ರಾಡಕ್ಟಲ್ಲಿ ಮೋಸ ಆಗಿದೆ ಅಂದಾಗ ಅದನ್ನು ರೀಪ್ಲೇಸ್ ಮಾಡುವಂಥ ನ್ಯಾಯವೂ ಕೂಡ ನಾವು ಕೊಡ್ತೀವಿ.